ಮೆಲ್ಲಕ್ಕೆ.
ಹ್ಮ್ ಹ್ಮ್
ನಮ್ಮಮ್ಮ ಚಿಕನ್
ಚಪ್ಪಲಿ ಕ್ಲೀನ್ ಮಾಡೋ ವಿಧಾನ. ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ನ ಕೂಡ ಶುರು ಮಾಡ್ತಾ ಇದ್ದೀನಿ. ಎಲ್ಲಿಂದಪ್ಪ ಅಂತ ಅಂದರೆ ನಮ್ಮ ಅಜ್ಜಿ ಮನೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಖಾರ ರುಬ್ತಾ ಇದ್ದೀನಿ ಕುತ್ಕೊಂಡು. ಕಂಪ್ಲೀಟಾಗಿ ನೀವು ಏನು ನೋಡ್ಬೋದು ಈ ವಿಡಿಯೋದಲ್ಲಿ ಅಂದರೆ ಹಳ್ಳಿ ಜೀವನ ಅಂದರೆ ಮುಂಚೆ ಕಾಲದಲ್ಲಿ ಮಿಕ್ಸಿ ಇಲ್ದಿರೋ ಕಾಲದಲ್ಲಿ, ಗ್ಯಾಸ್ ಇಲ್ದಿರೋ ಕಾಲದಲ್ಲಿ ಯಾವ ರೀತಿ ಜೀವನನ ಮಾಡ್ತಾಯಿದ್ರು ನೋಡಿ. ಕಂಪ್ಲೀಟಾಗಿ ಇವತ್ತಿನ ವ್ಲಾಗಲ್ಲಿ ನಾವು ಮಾಡ್ತಾ ಇರೋದು ಅದೇ ಥರನೇ, ಅದೇ ಥರ ಲೈಫ್ ಸ್ಟೈಲ್ ಇಲ್ಲಿದೆ. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿ ಆಗತ್ತೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಕೂಡ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಖಾರನ ರುಬ್ತಾ ಇದ್ದೀನಿ. ಅಂದರೆ ಚಿಕನ್ ಸಾಂಬಾರು ಮಾಡ್ತಾ ಇದ್ವಿ, ಹಾಗಾಗಿ ಚಿಕನ್ ಜೊತೆಗೆ ಬಿರಿಯಾನಿ ಕೂಡ ಮಾಡೋಣ ಅಂತ ಅಂದ್ಕೊಂಡು ಎಲ್ಲನೂ ಸಮ್ ಮಸಾಲ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಅಷ್ಟರಲ್ಲೇ ಕರೆಂಟ್ ಕೂಡ ಹೋಯ್ತು. ಏನು ಮಾಡೋದಪ್ಪ ಅಂತ ಇನ್ನೇನು ಮಾಡೋಕ್ಕಾಗತ್ತೆ ಅಲ್ವಾ. ಮನೆಯಲ್ಲಿ ಎಮರ್ಜೆನ್ಸಿಗೆ ಅಂತ ಗುಂಡು ಬಂಡೆ ಇದ್ದೇ ಇರುತ್ತೆ. ಇದನ್ನು ನಮ್ಮ ಕಡೆ ಖಾರ ರುಬ್ಬೋ ಬಂಡೆ ಅಂತ ಹೇಳ್ತೀವಿ. ಅಂದರೆ ಗುಂಡು ಬಂಡೆ, ಇದು ಕೆಳಗಡೆ ಇರೋದು ಬಂಡೆ, ಮೇಲ್ಗಡೆ ಇರೋದು ಗುಂಡು.
ಅಯ್ಯೋ
ಅದರಿಂದ ಮಸಾಲನ ಖಾರನ ರುಬ್ಬೋದು. ಸೊ ಖಾರ ಖಾರ ರುಬ್ಬೋ ಬಂಡೆ ಅಂತ ಹೇಳ್ತೀವಿ. ಸೊ ಒಬ್ಬೊಬ್ರ ಕಡೆ ಒಂದೊಂದು ಥರ ಹೇಳ್ತಾರೆ, ನಮ್ಮ ಕಡೆ ಈ ಥರ ಹೇಳೋದು. ಓಕೆ, ನಮ್ಮ ಅಕ್ಕ ಏನೋ ಸಾಂಬಾರು ಮಾಡೋಕ್ಕೆ ಮಸಾಲ ಎಲ್ಲ ರುಬ್ಕೊಂಡ್ರು, ಖಾರ ಎಲ್ಲ ರುಬ್ಕೊಂಡ್ರು. ಅವ್ರು ಆದಮೇಲೆ ನಾನು ಬಿರಿಯಾನಿಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ.
ಮತ್ತೆ ಕರೆಂಟ್ ಇರಲಿಲ್ಲ, ಈಗ ಕರೆಂಟ್ ಬಂತು.
ಬಿರಿಯಾನಿಗೆ ರೆಡಿ ಮಾಡ್ತಾ ಇರ್ಬೇಕಾದ್ರೆ ನನಗೂ ಕೂಡ ಸ್ವಲ್ಪ ಮಸಾಲಾನ ರುಬ್ಕೊಳ್ಳೋದಿತ್ತು. ಹಾಗಾಗಿ ನಾನು ಕೂಡ ರುಬ್ತೀನಿ ಅಂತ ಹಾಕ್ಕೊಂಡು ಬಂಡೆ ಮೇಲೆ ಹಾಕ್ಕೊಂಡು ರುಬ್ತಾ ಇದ್ದೆ.
ಕಣ್ ಕಾಣಿಸಲ್ಲ. ಚಿಕನ್ ಚಿಕನ್ ಸಾರು ಫ್ರೆಂಡ್ಸ್ ಇದು
ಅಷ್ಟರಲ್ಲಿ ಕರೆಂಟ್ ಕೂಡ ಬಂತು. ನಾನು ಕಷ್ಟ ನೋಡಲಾರ್ದೆ ಕರೆಂಟ್ ಬಂತು ಅಂತ ಅಂದ್ಕೊಂಡೆ.
ನೋಡಿ ಫ್ರೆಂಡ್ಸ್.
ಅರ್ಧ ಬರ್ಧ ಹಿಂಗೆ ಮಾಡ್ತಾ ಇದ್ದೆ.
ನಮ್ಮ ಕಾವ್ಯ ಆಂಟಿ ಮಿಕ್ಸಿ ರುಬ್ಬಿರಕವ್ರ ಏಟೆ ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮಯ್ಯ ನೋಡಿ ಫ್ರೆಂಡ್ಸ್, ನನ್ನ ಸೈಕಲ್ ಫ್ರೆಂಡ್ಸ್.
ಅದಾದಮೇಲೆ ಕರೆಂಟ್ ಬಂತಲ್ವ, ಮತ್ತಿನ್ನೇನು ಎಷ್ಟೊತ್ತಾಗುತ್ತೋ, ಜಾಸ್ತಿ ಹೊತ್ತಾಗತ್ತೆ ಅಂದ್ಕೊಂಡು ಬೇಡ ಮಿಕ್ಸಿಗೆ ಹಾಕಿಬಿಡೋಣ ಅಂತ ಮತ್ತೆಲ್ಲನೂ ವಾಪಸ್ ತಗೊಂಡೆ. ನಮ್ಮ ಅಕ್ಕ ರುಬ್ಬಿಟ್ಟಿರೋಂಥ ಖಾರ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ರುಬ್ಬಿ ಮಾಡಿರೋ ಸಾಂಬಾರು, ಒಲೆ ಮೇಲೆ ಮಾಡಿರೋ ಸಾಂಬಾರು ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ.
ಇಲ್ಲಿ ನಮ್ಮ ಕೋಳಿ ಗುಡ್ಡಿಕ್ಕೋದು ನೋಡಿ
ಸೊ
ನೋಡಿ ಫ್ರೆಂಡ್ಸ್, ನೋಡಿ ನಮ್ಮ ಅಜ್ಜಿ, ನಮ್ಮ ಆಂಟಿ, ನಮ್ಮ ಇಗ್ರ ಅನ್ನಿಸ್ತಾರೆ ನೋಡಿ ಫ್ರೆಂಡ್ಸ್. ಕೋಳಿ ಕರೆಂಟ್ ಇರಲಿಲ್ಲ ಅಂತ ಬಾಧೆ ಬೀಳೋರು, ಈಗ ಕರೆಂಟ್ ಬಂದಿದೆ, ಮಿಕ್ಸಿಗೆ ಹಾಕ್ತಿದ್ದವ್ರಿ ನೋಡಿ. ಚೆನ್ನಾಗಿ ನೋಡಿ ನೋಡಿ ಫ್ರೆಂಡ್ಸ್, ಚಿಕನ್ ಸಾರು.
ಅಮ್ಮ ತಲೆ ಎತ್ತು. ನಮ್ಮಮ್ಮ ಚಿಕನ್ ಸಾರು ಮಾಡ್ತಿದೆ, ನಮ್ಮ ಆಂಟಿ ಖಾರ ಮಿಕ್ಸಿಗೆ ಹಾಕ್ತಿದೆ, ನಮ್ಮ ಅಜ್ಜಿ ಕುತ್ಕೊಂಡು ಹೇಳ್ತಿದೆ. ನಮ್ಮ ಕೋಳಿ ಹುಂಜ ನೋಡಿ ಸರಿ ಖಾರ ಸಾಂಬಾರ ಒಯ್ತಿದ್ದಾರೆ.
ಹಾಂ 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 ನೆಂಬರಲ್ಲಿ
ಮೆಂಬರ್ ಮೆಂಬರ್ ಎಲೆಕ್ಷನ್ನಿಗೆ ನಿಂತಿದ್ರು, ಅಂದರೆ ಫೇಲ್ ಆಗೋದ್ರು.
ಯಾತು ತಿಳಿಯಲ್ಲಮ್ಮ ನನಗೆ, ತಿಳಿಯಲ್ಲ ಬಡ್ಕೊಂಬಲ್ಲ. ಯಾ ನಿಲ್ಲಿಸಿದ್ರೆ ಯಾತಕ್ಕೆ ಬೀಳುತ್ತೆ?
ಅದಕ್ಕೆ ಏನು ಮಾಡೋಕ್ಕೋಗಲ್ಲ. ನಮ್ಮ ಅಜ್ಜಿ ಅವರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.
ನನಗೇನು ಗೊತ್ತಾಗಂಗಿಲ್ಲ, ಏನಿಲ್ಲ.
ನಮ್ಮ ಕಾವ್ಯಗೌಡ ಅವರನ್ನ ಅವರ ಮಕ್ಕಳು ನೋಡಿ
ಧೂಳು ಕಂಡೆಂದ್ರೆ
ನೋಡಿ ಫ್ರೆಂಡ್ಸ್, ಅಲ್ಲಿ ಇಬ್ಬರು ಇದ್ದಾರೆ.
ಬಾ ತೇಜ್. ಹ್ಮ್ ಎಲ್ಲ
ಸೈಡ್ ಬರ್ರಿ, ಸೈಡ್ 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 ಸೈಡ್.
ಹ್ಞೂ ಬಾ.
ಕಾವಮ್ಮ ನೀನು.
ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಅವರು ಚಿಕನ್ ಸಾರು ಮಾಡ್ತಿದ್ದಾರೆ.
ನಮ್ಮ ಅಜ್ಜಿಯವ್ರ ಮನೆಯಲ್ಲಿ ನಾನ್ ವೆಜ್ ಚಿಕನ್ ಮಟನ್ನು ಆ ಥರದ್ದೇನೂ ಮನೆ ಒಳಗಡೆ ತೊಗೊಂಡೋಗಲ್ಲ. ಏನೇ ಮಾಡೋದಿದ್ರೂ ಚಿಕನ್ ಮಟನ್ ನಾನ್ ವೆಜ್ನ ಇಲ್ಲೇ ಮಾಡೋದು, ಇಲ್ಲೇ ಊಟ ಮಾಡೋದು. ಆಲ್ರೆಡಿ ಬೇರೆ ವ್ಲಾಗ್ಸಲ್ಲೂ ನಾನು ಹೇಳಿದ್ದೀನಿ ನಮ್ಮ ಅಜ್ಜಿ ಮನೆ ವಿಡಿಯೋ ಮಾಡಿದಾಗ. ಸೊ ಇವತ್ತು ಕೂಡ ಹೇಳ್ತಾ ಇದ್ದೀನಿ. ಹಾಗಾಗಿ ಅಂದರೆ ಇಲ್ಲಿ ಕಂಪ್ಲೀಟಾಗಿ ಎಲ್ಲನೂ ಅಡುಗೆ ಮನೆ ಸೆಟಪ್ ಎಲ್ಲ ಇದೆ, ಒಲೆ ಇದೆ, ಎಲ್ಲನೂ ಇಟ್ಕೊಳ್ಳೋಕ್ಕೆ ಜಾಗ ಇದೆ, ಗ್ಯಾಸ್ ಇಡೋಕ್ಕೂ ಜಾಗ ಇದೆ, ಎಲ್ಲದೂ ಇದೆ, ನೀರು ನೀ ಪ್ರತಿಯೊಂದು ಎಲ್ಲ ನೀಟಾಗಿದೆ ಇಲ್ಲಿ. ಸೊ ಹಾಗಾಗಿ ಎಲ್ಲನೂ ಇಲ್ಲೇ ಮಾಡ್ಕೊಳ್ಬೋದು. ಕೆಲವೊಂದೊಂದು ದಿನ ಅಡುಗೆ ಕೂಡ ಇಲ್ಲೇ ಮಾಡ್ತಾರೆ, ಅಂದರೆ ಕಂಪ್ಲೀಟಾಗಿ ಅಲ್ಲದೆ ಇದ್ದರೂ ಒಂದೊಂದು ಸರಿ ಮಾಡ್ತಾರೆ. ಹಾಗಾಗಿ ಇವತ್ತು ಚಿಕನ್ ಕೂಡ ಮಟನ್ ಬಿರಿಯಾನಿ ಮಾಡ್ತಾಯಿದ್ದೆ. ಹಾಗಾಗಿ ಗ್ಯಾಸ್ ಬೇಕಲ್ವಾ, ಒಳಗಡೆಯಿಂದ ಗ್ಯಾಸ್ ಎಲ್ಲ ತೊಗೊಂಡು ಬಂದು ಇಡ್ತಾಯಿದ್ರು. ನಾನಿವಾಗ ಬಿರಿಯಾನಿ ಮಾಡೋಕ್ಕೆ ಶುರು ಮಾಡಿಕೊಂಡೆ. ನಮ್ಮ ಅಕ್ಕ ಅಲ್ಲಿ ಒಲೆಯಲ್ಲಿ ಆಲ್ರೆಡಿ ಸಾಂಬಾರನ್ನೆಲ್ಲ ಒಲೆ ಮೇಲೆ ಇಟ್ಟು ರೆಡಿ ಮಾಡಿ ಇನ್ನೇನು ಅರ್ಧ ಬರ್ಧ ಬೆಂದಿತ್ತು. ಸೊ ಅಷ್ಟರಲ್ಲಿ ಮಳೆ ಕೂಡ ಶುರುವಾಯಿತು ಹೊರಗಡೆ. ಹಾಗಾಗಿ ನಮ್ಮ ಅಜ್ಜಿ ಮನೆಯಲ್ಲಿ ಹೋದರೆ ಚಿಕನ್ ಸಾಂಬಾರು ಈ ರೀತಿ ಒಲೆ ಮೇಲೆ ಬೇಯಿಸೋದ್ರಿಂದ ಅರ್ಧ ಬರ್ಧ ಅಂದರೆ ಇನ್ನೇನು ಮುಕ್ಕಾಲು ಪರ್ಸೆಂಟ್ ಬೆಂದಿದೆ ಅನ್ಬೇಕಾದ್ರೆ ಅದನ್ನು ಚಿಕನ್ನ ನಮ್ಮ ಅಜ್ಜಿ ಹೇಳ್ತಾ ಇರುತ್ತೆ, ಒಂದು ಸರಿ ತಿನ್ನಿರಿ, ಹಾಕ್ಕೊಂಡು ತಿನ್ನಿರಿ. ಅದೊಂಥರ ಮುಂಚೆಯಿಂದ ಹಂಗೇನೆ ಅಭ್ಯಾಸ. ಈ ಥರ ನಮ್ಮ ಊರುಗಳಲ್ಲೂ ಅಂದರೆ ಈ ರೀತಿ ಒಲೇಲಿ ಮಾಡಬೇಕಾದ್ರೆ ಮುಂಚೆಯಿಂದನೂ ಇದೇನೇ ಅಭ್ಯಾಸ. ಅಂದರೆ ಒಲೆಯಲ್ಲಿ ಹಾಕ್ತಾಯಿದ್ರೆ ಇನ್ನು ಸ್ವಲ್ಪ ಬೆಂದು ಅರ್ಧ ಬರ್ಧ ಬೆಂದಿರುತ್ತೆ ಅನ್ನೋವಾಗ, ಅಂದರೆ ಇನ್ನೇನು forty five seventy five percent ಬೆಂದಿದೆ ಅನ್ನೋವಾಗ, ಮುಕ್ಕಾಲು ಪರ್ಸೆಂಟ್ ಬೆಂದಿರುವಾಗ ಹಾಕ್ಕೊಂಡು ಅದನ್ನೊಂದು ಟೈಮ್ ತಿಂದು ಅದಾದಮೇಲೆ ಸಾಂಬಾರಾದಾಗ ಊಟ ಮಾಡೋ ಥರ. ಯಾರ ಮನೇಲೆಲ್ಲ ನಿಮ್ಮ ಅಜ್ಜಿ ಮನೆಗೆ ಹೋದಾಗ ಈ ಥರ ಮಾಡ್ತೀರಾ ಅಥವಾ ನಿಮ್ಮ ಮನೆಗಳಲ್ಲಿ ಈ ಥರ ಮಾಡಿದ್ದೀರಾ? ಸೊ ನಮ್ಮ ಮನೇಲಿ ನಮ್ಮ ಅಜ್ಜಿ ಮನೆಗೆ ಹೋದಾಗೆಲ್ಲ ಪ್ರತಿ ಸರಿನೂ ಹಿಂಗೇನೆ. ನಮ್ಮ ಅಜ್ಜಿ ನಾವು ಸುಮ್ಮನೆ ಇದ್ದರೂ ನಮ್ಮ ಅಜ್ಜಿ ತಡೆಯಲ್ಲ, ತಿನ್ನಿರಿ ಇವಾಗ ಒಂದು ಸರಿ ತಿಂದು ಆಮೇಲೆ ಊಟ ಮಾಡಿರಿ ಅಂತ ಹೇಳ್ತಾ ಇರುತ್ತೆ. ಆ ಟೇಸ್ಟೇ ಒಂಥರ ಬೇರೆ ಇರುತ್ತೆ. ಅಂದರೆ ಇನ್ನೂ ಬೇಯ್ತಾ ಇರುತ್ತಲ್ಲ ಒಲೆ ಮೇಲೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಅದೇ ಅಭ್ಯಾಸ ಆಗಿರೋದ್ರಿಂದ ಎಲ್ಲ ಕುತ್ಕೊಂಡು ನಾವು ತಿಂತಾಯಿದ್ವಿ. ಅದಾದಮೇಲೆ ನಮ್ಮಮ್ಮ ಇನ್ನೇನು ಚಿಕನ್ನು ಮಟನ್ನು ಏನೂ ತಿನ್ನಲ್ಲ, ಹಾಗಾಗಿ ನಮ್ಮಮ್ಮ ಇಲ್ಲಿರಲಿಲ್ಲ ಒಳಗಡೆ, ಅವ್ರ ತಮ್ಮ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾಯಿದ್ರು. ಅದಾದಮೇಲೆ ಹೊರ್ಗಡೆ ಬಂದರು. ಬಂದುಬಿಟ್ಟು ಇಲ್ಲಿ ಕೂತ್ಕೊಂಡಿದ್ರು. ಇನ್ನೇನು ಅವರು ಒಳಗಡೆ ಊಟ ಮಾಡೋದಾಯಿತು, ನಾವು ಮಾತ್ರ ಇಲ್ಲೆಲ್ಲನೂ ಊಟ ಮಾಡ್ತಾಯಿದ್ದೆ. ಬಿರಿಯಾನಿ ಕೂಡ ರೆಡಿ ಆಯಿತು, ಚೆನ್ನಾಗಾಗಿತ್ತು ಬಿರಿಯಾನಿ. ಅಂದರೆ ನಾನು ನಾಟಿ ಕೋಳಿ ಚಿಕನ್ನಲ್ಲೇ ಚಿಕನ್ ಸಾಂಬಾರು ಮಾಡೋಕ್ಕೆ ಏನು ಕಟ್ ಮಾಡಿದ್ರು, ನಾಟಿ ಕೋಳಿ ಮನೆಯಲ್ಲೇ ಬೆಳೆಸಿರೋ ಕೋಳಿ, ಅದರಲ್ಲೇ ಸ್ವಲ್ಪ ಚಿಕನ್ ತಗೊಂಡು ಮೆತ್ತ ಮೆತ್ತಗಿರೋದನ್ನ ಅದನ್ನೇ ಹಾಕಿ ಬಿರಿಯಾನಿ ಮಾಡಿದ್ದು. ತುಂಬಾ ಚೆನ್ನಾಗಾಗಿತ್ತು. ನಮ್ಮ ಅಕ್ಕಗೂ ತುಂಬಾ ಇಷ್ಟ ಆಗುತ್ತೆ ಬಿರಿಯಾನಿ ಅಂದರೆ, ಹಾಗಾಗಿ ಮಾಡು ಅಂತ ಹೇಳ್ತು. ಬಿರಿಯಾನಿ ಕೂಡ ಮಾಡಿದೆ, ಸಾಂಬಾರು ಕೂಡ ರೆಡಿ ಆಯಿತು. ನಾವೆಲ್ಲರೂ ಬಿರಿಯಾನಿನೇ ತಿಂದಿದ್ದಾಯಿತು. ಅದಾದಮೇಲೆ ನೆಕ್ಸ್ಟ್ ಊಟಕ್ಕೆ ಮುದ್ದೆ ಸಾಂಬಾರು ಊಟ ಮಾಡೋದ ಅಂದ್ಕೊಂಡು ಚಿಕನ್ ಬಿರಿಯಾನಿ ಎಲ್ಲರೂ ಊಟ ಮಾಡಿದ್ವಿ. ಅದಾದಮೇಲೆ ಅಜ್ಜಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅಂದರೆ ಗಂಟು ಥರ ಏನೋ ಆಗಿತ್ತು. ಹಾಗಾಗಿ ಮನೆ ಮದ್ದು ಥರ ಏನೋ ಮಾಡ್ತಾಯಿದ್ರು. ನುಗ್ಗೆ ಸೊಪ್ಪನ್ನ ಉಪ್ಪಲ್ಲಿ ಹಾಕಿ ಹುರಿದ್ಬಿಟ್ಟು ಕಾವು ಕೊಟ್ಟರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು, ಹೇಳಿದ್ರಂತೆ ಯಾರನೋ.
ನಾನು ಯಾರಿಗೂ ಫ್ಯಾನ್ ಅಲ್ಲ.
ಹಾಗಾಗಿ ಅದನ್ನು ನಮ್ಮ ಅಜ್ಜಿ ರೆಡಿ ಮಾಡ್ಕೊತಾ ಇದ್ರು, ಕಾವು ಕೊಟ್ಕೋಬೇಕು ಅಂತ. ನುಗ್ಗೆ ಸೊಪ್ಪನ್ನ ಒಲೆ ಮೇಲೆ ಹಾಕಿ ಬಾಣಲಿಲಿ ಹಾಕಿ ಉಪ್ಪಾಕಿ ಸ್ವಲ್ಪ ಅದನ್ನು ಬಿಸಿ ಮಾಡ್ಕೋಬೇಕು, ಹುರ್ಕೋಬೇಕು. ಅದಾದಮೇಲೆ ಒಂದು ಬಟ್ಟೆ ತಗೊಂಡು ಬಟ್ಟೆಗೆ ಹಾಕ್ಕೊಂಡು ಅದನ್ನು ನಿಧಾನವಾಗಿ ಕಾವು ಕೊಟ್ಕೊತಾ ಹೋಗ್ಬೇಕು. ಉಪ್ಪು ಮತ್ತು ನುಗ್ಗೆ ಸೊಪ್ಪು ಇರುತ್ತಲ್ವ, ಅದು ಅದ್ರನ್ನ ಕಾವು ಕೊಟ್ಕೊಂಡ್ರೆ ಆ ಗಂಟುಗಳಾಗಿರುತ್ತಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ನಿಮಗೆ ಗೊತ್ತಿಲ್ಲದೆ ಏನು ಮಾಡೋಕ್ಕೆ ಹೋಗಬೇಡಿ, ನೀವು ಯಾರನ್ನಾದರೂ ಕೇಳಿ ನಾ ಹೇಳ್ದೆ ಅಂತ ಯಾವುದು ಮಾಡೋಕ್ಕೆ ಹೋಗಬೇಡಿ. ನಮಗಿರೋ ಪ್ರಾಬ್ಲಮೇ ಬೇರೆ ಇರುತ್ತೆ, ನಿಮಗಿರೋ ಪ್ರಾಬ್ಲಮೇ ಬೇರೆ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದು ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಈಗ ಹುರ್ಕೊಂಡಿದ್ದಾಯಿತು. ನಮ್ಮ ಅಜ್ಜಿ ಈಗ ಬಟ್ಟೆ ಒಳಗೆ ಹಾಕೋತಾ ಇದ್ದಾರೆ. ನಮ್ಮ ರಾಜು ಕೂಡ ಅವ್ರ ಅಜ್ಜಿಗೆ ಎಲ್ಲನೂ ಬಟ್ಟೆಲ್ಲ ಹಾಕಿ ಕಟ್ಟಿ ಇನ್ನೇನು ಏನು ಕಾವು ಕೊಡೋಕ್ಕೆ ರೆಡಿ ಮಾಡ್ತಾ ಇದ್ದಾನೆ. ಎಲ್ಲನೂ ಬಟ್ಟೆಲ್ಲ ಹಾಕಿ ನೀಟಾಗಿ ಒಂದು ಬಟ್ಟೆಲಿ ಕಟ್ಕೋಬೇಕು. ತುಂಬ ಜಾಸ್ತಿ ಬಿಸಿ ಇರುವಾಗಲೂ ಕಾವು ಕೊಟ್ಕೋಬಾರ್ದು, ಜಾಸ್ತಿ ಸುಟ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ನಿಧಾನಕ್ಕೆ ಕಾವು ಕೊಟ್ಕೋಬೇಕು ಆ ಥರ.
ನಾನು ಇಂಥದ್ದೊಂದು ಮನೆ ಕಟ್ಟಿಸ್ಕೆ.
ಅದನ್ನು ಊಟ ಎಲ್ಲ ಮಾಡ್ಕೊಂಡ್ವಿ. ಊಟ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಹಾಗೆ ಹೊಲ್ದ ಕಡೆ ಬಂದ್ವಿ. ಇನ್ನೇನು ಹೊಲ್ದ ಹತ್ರನೇ ಮನೆ ಇರೋದ್ರಿಂದ ಹೊಲ್ದ ಹತ್ರ ಏನು ಅದಕ್ಕಂತಲೇ ಹೋಗೋದಂಥದ್ದು ಏನಿಲ್ಲ. ಹೊಲ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಹೊಲ, ಪಕ್ಕ ಒಂದು ಹೊಲದಲ್ಲೇ ಮನೆ ಇರೋದ್ರಿಂದ ಹಾಗೇನೆ ಫುಲ್ ಎಲ್ಲ ಹೊಲ ಮನೆ ಎಲ್ಲ ಒಂದೇ ಅಲ್ವಾ. ಹಾಗಾಗಿ ಅಲ್ಲಿಂದ ಹೊಲ್ದ ಹತ್ರ ಬಂದ್ವಿ. ಬಂದುಬಿಟ್ಟು ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ಕಿತ್ಕೊಂಡು ಹೋಗೋಕೆ ಬಂದ್ವಿ. ಅದು ಅವ್ರದ್ದೇ, ಇನ್ನೊಬ್ಬರು ಅತ್ತೆಯವ್ರದ್ದು. ಅವರು ಕಿತ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಮಳೆ ಬೇರೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಮಳೆ ಇನ್ನೇನು ಸ್ವಲ್ಪ ನಿಲ್ತು ಅಂತ ಅಂದಾಗ ಸ್ವಲ್ಪ ಕಿತ್ಕೊಂಬರೋಣ ಅಂತ ಬಂದ್ವಿ. ಬಂದು ಅಮ್ಮ ಕೂಡ ಕಿತ್ಕೊತಾಯಿದ್ರು, ನಾನು ಮತ್ತು ನಮ್ಮ ಅಕ್ಕ ಕೂಡ ಇಲ್ಲಿ ಸೊಪ್ಪನ್ನ ಕಿತ್ಕೊತಾ ಇದ್ವಿ. ಇನ್ನು ಚಿಕ್ಕ ಚಿಕ್ಕದಿತ್ತು, ಕೀಳಕ್ಕೆ ಬರ್ತಾ ಇರಲಿಲ್ಲ. ಆದರೂ ಕೂಡ ನಮ್ಮ ಅಕ್ಕ ನೋಡಿ ಕಿತ್ಕೊಡ್ತಾಯಿದ್ರು. ಜೊತೆಗೆ ಫುಲ್ಲು ಮಳೆ ಬಂದು ಕೆಸರಾಗಿರೋದ್ರಿಂದ ಚಪ್ಪಲಿ ಎತ್ತಿಡೋಕ್ಕೆ ಬರ್ತಾ ಇರಲಿಲ್ಲ.
ತೋರ್ಸು
ಚಪ್ಪಲಿ ಹಂಗೆ ಸಿಗಿ ಬೀಳ್ತಾ ಇತ್ತು, ಹೆಜ್ಜೆ ಎತ್ತಿಡೋಕೆ ಆಗ್ತಾ ಇರಲಿಲ್ಲ.
ಅದು.
ಹಾಗಾಗಿ ಚಪ್ಪಲಿ ಎಲ್ಲ ಬಿಟ್ಟು ಬರೀ ಕಾಲಲ್ಲಿ ಹೋಗ್ತಾ ಇದ್ವಿ. ಬರೀ ಕಾಲಲ್ಲಿ ಹೋದ್ರೂ ಕೂಡ ಶೂ ಹಾಕೊಂಡ ಥರ ಆಗ್ತಾಯಿತ್ತು. ಅದೆಲ್ಲ ಫುಲ್ಲು ಮಣ್ಣಾಗ್ಬಿಟ್ಟು ಕಂಪ್ಲೀಟಾಗಿ ಶೂ ಟೈಪ್ ಆಗ್ತಾಯಿತ್ತು.
ಅದನ್ನೇ ತೋರಿಸ್ತಾ ಇದ್ದೆ ನಾನು. ಅದಾದಮೇಲೆ ಇನ್ನೇನು ಕಿತ್ಕೊಂಡ್ವಿ, ಮಳೆ ಬೇರೆ ಮತ್ತೆ ಬರುತ್ತೇನೋ ಹೋಗೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ವಿ. ಚಪ್ಪಲಿ ಎಲ್ಲ ಕೈಯಲ್ಲಿ ಹಿಡ್ಕೊಂಡು, ಅದೇ ಹೇಳಿದ್ನಲ್ವ ಹೆಜ್ಜೆ ಇಡೋಕ್ಕೆ ಬರಲ್ಲ, ಅಲ್ಲೇ ಸಿಕ್ಕಾಕೊಬಿಡುತ್ತೆ, ಜಾರುತ್ತೆ. ಹಂಗಾಗಿ ಚಪ್ಪಲಿ ಎಲ್ಲ ಹಿಡ್ಕೊಂಡು ಮನೆ ಕಡೆ ಹೋಗೋಣ ಅಂದ್ಕೊಂಡು ಇನ್ನೇನು ಬರ್ತಾಯಿದ್ವಿ.
ಸರೋಜಮಯ್ಯ, ಹಿಂಗೆ ನಡಿ, ತೆಂಗಿನ ಮರ ತಗಾಸಿನ ಅತ್ಲಾಗೆ ಹೀಗೆ
ಚಪ್ಪಲ್ ಕ್ಲೀನ್ ಮಾಡೋದು ಫೋಟೋ ಹೊಡಿತಾ ನಾನು ವೀಡಿಯೋ ಮಾಡೋದು. ಫಸ್ಟ್ ನೀನು ಅಲ್ಲಿ ಆನ್ ಮಾಡಿದ್ಯಾ?
ಬಿಟ್ಟು ಎಣ್ಣೆಗೆ ಚೆನ್ನಾಗಿ ಹ್ಮ್ ಹಾಕಿ
ಒಣಮೆಣಸಿನ್ಕಾಯಿ, ಕೊಬ್ಬರಿ, ಕಡಲೆ, ಒಂಚೂರು ಹಂಗಂಗೆಲ್ಲ ಮಾಡ್ಬೇಡ.
This is a.
ಒಂಚೂರು ಹುಣಸೆ ಹಣ್ಣು
ಒಂದೀಟ ಟಾಕ, ಅದು ಹುಳಿ ಇರ್ತೈತಿ.
ಹುಳಿನೇ ಒಂಚೂರು ಹಾಕು, ಅದು ಉಳಿದಿರ್ತೈತೆ ಸೊಪ್ಪು.
ಹ್ಮ್ ಹ್ಮ್ ಪ ಈ ಪುಂಡಿ ಸೊಪ್ಪು ಹಾಕಿದ್ರೆ ಟಮಾಟೆ ಹಣ್ಣು ಹಾಕಲ್ಲ ಕುಕ್ಸೆಪ್ಪು ಅಲ್ಲ ಹುಳ್ಸೆಪ್ಪಿಗೆ.
ಹ್ಮ್
ಹ್ಮ್ ಹುಳ್ಸೆಪ್ಪಿಗೂ ಹಾಕ್ತಾರೆ. ನಡೀರಲ್ಲ ಇಲ್ಲಿ ಜಾರ್ತೈತಿ. ಇಲ್ಲ ಸಿ ಬಾ.
ಹ್ಮ್ ವಿಧಾನ ಇದು,
ಹ್ಞೂ, ಹಂಗೆ ಬಾರಮ್ಮ.
ಇನ್ನೊಂದ್ಸರಿ ಹೇಳು.
ಚಪ್ಪಲಿ ಕ್ಲೀನ್ ಮಾಡೋ ವಿಧಾನ. ಈಗ ನೋಡ್ತಾ ಇರೋದು ಪುಂಡಿ ಸೊಪ್ಪು ಅಂತ ಹೇಳ್ತಾರೆ. ಅದನ್ನು ಪುಂಡಿ ಪಲ್ಯ ಮಾಡ್ತಾರೆ ಮತ್ತು ಪುಂಡಿ ಚಟ್ನಿ ಮಾಡ್ತಾರಂತೆ. ನಾನು ಯಾವತ್ತೂ ತಿಂದಿರಲಿಲ್ಲ, ಹಾಗಾಗಿ ಮಾಡೂ ಇರಲಿಲ್ಲ. ಮಾಡೋಣ ಅಂತ ತೊಗೊಂಡು ಬಂದು ಹಂಗೆ ಇಟ್ಟು ಇಟ್ಟು ವೇಸ್ಟೇ ಮಾಡಿದೆ, ಮತ್ತೆ ಮಾಡಲೇ ಇಲ್ಲ. ಸೊ ಅದೆಲ್ಲನೂ ತೊಗೊಂಡು ಬಂದಿದ್ದಾಯಿತು. ಬಂದು ಮಳೆ ಕೂಡ ಶುರುವಾಯಿತು ಜೋರಾಗಿ, ಎಲ್ಲ ಕೆಸರೆಲ್ಲ ಆಗಿಬಿಟ್ಟಿತ್ತು. ಕಾಲು ಚಪ್ಪಲಿ ಎಲ್ಲ ತೊಳ್ಕೊಂಡು ಒಳಗಡೆ ಹೋಗೋಣ ಅಂತ ಇನ್ನೇನು ಕಾಲು ಕಾಲು ಕೈಯೆಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ.
ಕಾವ್ಯ ಅವ್ರು ನೋಡ್ರಿ, ಚಪ್ಪಲಿ ತೊಳ್ಕೊಂಬ ವಿಧಾನ ಇದು.
ಅದಾದಮೇಲೆ ಒಳಗಡೆ ಬಂದೆ. ನಮ್ಮ ಅಕ್ಕ ಸ್ಯಾರಿಗಳನ್ನೆಲ್ಲ ಕೊಡ್ತಾಯಿದ್ರು. ಯಾವುದಾದ್ರೂ ಸ್ಯಾರಿ ಇಷ್ಟ ಆದರೆ ತೊಗೊಂಡೋಗಿ ಏನಾದರೂ ಡ್ರೆಸ್ಸು ಏನಾದರೂ ಸ್ಟಿಚ್ ಮಾಡಿಸ್ಕೊ, ಹೊಲಿಸ್ಕೊ, ಹಾಕು ಅಂತ ಹೇಳ್ತಾಯಿದ್ರು. ಅದನ್ನೇ ನೋಡ್ತಾ ಕೂತಿದ್ವಿ. ಯಾವುದಾದ್ರೂ ಸ್ಯಾರಿಗಳು ಇದೆಲ್ಲ ನಾನು ಹಾಕಲ್ಲ, ತೊಗೊಂಡೋಗು, ಏನಾದರೂ ಹೊಲ್ಸ್ಕೊ ಹೊಲ್ಸ್ಕೊ ಅಂತ ಎಲ್ಲನೂ ಕೊಡ್ತಾಯಿದ್ರು. ಇದು ತೊಗೊಂಡೋಗು, ಅದು ತೊಗೊಂಡೋಗು ಅಂತ. ನಮ್ಮಜ್ಜಿ ಕೂಡ ನಂದು ಯಾವುದಾದ್ರೂ ಸ್ಯಾರಿಗಳು ಹಳೆ ಸ್ಯಾರಿಗಳು ಇರುತ್ತಲ್ಲ, ಅದನ್ನು ಏನಾದರೂ ಹೊಲ್ಸ್ಕೊಳ್ಳೋದಾದ್ರೆ ತೊಗೊಂಡೋಗು ಅಂತ ಹೇಳ್ತಾಯಿದ್ರು. ಅದನ್ನೇ ಎಲ್ಲ ಸ್ಯಾರಿಗಳನ್ನ ಕುತ್ಕೊಂಡು ನೋಡ್ತಾ ಕೂತಿದ್ವಿ. ಇನ್ನೇನು ಇವತ್ತಿಲ್ಲೇ ಉಳ್ಕೋಬೇಕಾಗುತ್ತೆ, ಊರಿಗೇನು ಹೋಗೋಕ್ಕಾಗಲ್ಲ. ಯಾಕೆಂದರೆ ಮಳೆ ಕೂಡ ಜೋರಾಯಿತು. ಜೊತೆಗೆ ನಮ್ಮ ರಾಜು ತೇಜು ಬಿಡೋದೇ ಇಲ್ಲ, ಯಾವತ್ತು ಬಂದರೂ ಹಂಗೆ ಮಾಡ್ತಾರೆ. ಬೆಳಗ್ಗೆ ಹೋಗಿ ಇದ್ದು ಒಂದಿನ ಇದ್ದೋಗಿ ಇದ್ದೋಗಿ ಅಂತ ಅವ್ರ ಖುಷಿ. ಇದಾಗಿತ್ತು ನಮ್ಮ ಅಜ್ಜಿ ಮನೆಯ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನೀವು ಪ್ಲೀಸ್ ಹೋಗಿ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ನನ್ನ ವೀಡಿಯೋಸು ರೆಕಮೆಂಡ್ ಆಗುತ್ತೆ. ಸೊ that ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. Thank you for watching this video. Love you all.